ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara digital media. ನಾನು ನಿಮ್ಮ ಶ್ರೀಕಾಂತ್ ಕನ್ನಡಿಗ. ಮೊದಲಿಗೆ ನಮ್ಮ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರಿಗೆ ಒಂದು ಅಭಿನಂದನೆ ತಿಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಜನರ ಒಂದು ಭಾವನೆಗೆ ಮತ್ತು ಜನರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಟ್ರಂಕನ್ನು ಹಿಡಿದು, ನೀವು ನೋಡಿದ್ದೀರಾ, ಮೊನ್ನೆ ಎಲ್ಲ ಮಾಧ್ಯಮಗಳು ನೀವು ಗಮನಿಸಿರ್ತೀರ, ಟ್ರಂಕನ್ನು ಹಿಡ್ಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅವರು ಒಂದು ಹೋರಾಟವನ್ನು ಮಾಡಿದ್ರು, ಮೆಟ್ರೋ ದರವನ್ನು ಹೆಚ್ಚಳ ಮಾಡಬಾರ್ದು ಅಂತ. ಆ ಟ್ರಂಕಲ್ಲಿ ಏನಿತ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೆ ಆ ಟ್ರಂಕನ್ನು ಹಿಡ್ಕೊಂಡು ಜನರಿಗೆ ಅನ್ಯಾಯ ಆಗದಂತೆ, ಜನರಿಗೆ ಒಂದು ಹೊರೆಯಾಗದಂತೆ ಒಂದು ಹೋರಾಟವನ್ನು ಮಾಡಿದ್ದು ನಿಜಕ್ಕೂ ಅಭಿನಂದನೆಯ ಕೆಲಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಆದರೆ ಸಾಮಾನ್ಯ ಜನರ ಪ್ರಶ್ನೆ ಏನಪ್ಪ ಅಂತಂದರೆ, ಮಾನ್ಯ ಸಂಸದರಂಥ ತೇಜಸ್ವಿ ಸೂರ್ಯ ಅವರಿಗೆ ಸಾಮಾನ್ಯ ಜನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಏನಪ್ಪ ಅಂತಂದರೆ, ಮುಂದಿನ ದಿನಗಳಲ್ಲಿ ನಿಮ್ಮದೇ ಆದ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಇದೇ ರೀತಿ ಮೆಟ್ರೋ ದರ ಆಗಲಿ ಮತ್ತೊಂದು ವೆಚ್ಚಗಳ ದರವನ್ನು ಏರಿಕೆ ಮಾಡಿದಾಗ ಇದೇ ರೀತಿ ರಸ್ತೆಗಿಳಿದು ಇದೇ ರೀತಿ ಟ್ರಂಕನ್ನು ಹಿಡ್ಕೊಂಡು ನೀವು ಹೋರಾಟ ಮಾಡ್ತೀರಾ? ಇದು ನಮ್ಮ ಸಾಮಾನ್ಯ ಜನರ ಪ್ರಶ್ನೆ ಆಗಿದೆ. ದಯವಿಟ್ಟು ಇದಕ್ಕೆ ನಿಮ್ಮ ಉತ್ತರವನ್ನು ನಾವು ಖಂಡಿತವಾಗಿ ಬಯಸ್ತೀವಿ. ಇಷ್ಟೆಲ್ಲ ಪೀಠಿಕೆಯನ್ನು ಯಾಕೆ ಹಾಕ್ತಾ ಇದೀವಪ್ಪ ಅಂತಂದರೆ, ಮೆಟ್ರೋ ದರವನ್ನು ಏರಿಕೆ ಮಾಡೋದ್ರಲ್ಲಿ ಯಾರ ಪಾತ್ರ ಅತಿ ಹೆಚ್ಚಾಗಿರುತ್ತೆ? ಇದು ಸಾಮಾನ್ಯ ಜನ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಮೆಟ್ರೋ ದರದಲ್ಲಿ ಒಂದು ಅಧಿಕಾರವನ್ನು ಯಾವ ರೀತಿ ಬಳಸ್ಕೊಳ್ತಾರೆ, ಅದು ಯಾರು ಮುಖ್ಯವಾಗಿ ಬಳಸ್ಕೊಳ್ಳೋದು ಅಂತಂದರೆ ಕೇಂದ್ರ ಸರ್ಕಾರ ಇದರ ಅಧಿಕಾರವನ್ನು ವಹಿಸ್ಕೊಳ್ಳುವಂಥದ್ದು. ಯಾಕಪ್ಪ ಅಂತಂದರೆ ಮೆಟ್ರೋ ಯೋಜನೆಗೆ ಹಣವನ್ನು ಹೂಡಿಕೆ ಮಾಡುವುದು ಮತ್ತು ಸಾಲವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಮಹತ್ವದ್ದಾಗಿರುತ್ತೆ. ಮತ್ತು ಮೆಟ್ರೋ ಕಾಯ್ದೆ ನೀತಿಗಳೇನಿದೋ ರಚನೆ ಮಾಡುವಂಥದ್ರಲ್ಲೂ ಕೂಡ ಕೇಂದ್ರ ಸರ್ಕಾರದ ಪಾತ್ರ ಇರುತ್ತೆ. ನೇರವಾಗಿ ದರವನ್ನು ನಿಗದಿ ಮಾಡುವುದು ಅಥವಾ ಕಡಿಮೆ ಮಾಡೋದು ಕೂಡ ಕೇಂದ್ರ ಸರ್ಕಾರದ ಅಧೀನದಲ್ಲಿರುತ್ತೆ. ಹಾಗಾದರೆ ರಾಜ್ಯ ಸರ್ಕಾರದ ಪಾತ್ರ ಏನು ಅಂತ ನೀವು ನಮ್ಮನ್ನು ಪ್ರಶ್ನೆ ಮಾಡೋದಾದರೆ, ಸಹ ಹೂಡಿಕೆದಾರ ಅಂದರೆ ಇದರಷ್ಟೇ ಕೇಂದ್ರ ಸರ್ಕಾರ ಎಷ್ಟು ಹೂಡುತ್ತೋ ಅದರಷ್ಟೇ ಒಂದು ಸಹಾಯವನ್ನು ನೀಡುವಂಥದ್ದು ರಾಜ್ಯ ಸರ್ಕಾರದ ಪಾತ್ರ ಇರುತ್ತೆ. BMRCನಲ್ಲಿ ಬೋರ್ಡ್ನ ಸದಸ್ಯತ್ವವನ್ನು ಪ್ರತಿನಿಧಿಯಾಗಿ ನಮ್ಮ ರಾಜ್ಯ ಸರ್ಕಾರ ಇರುತ್ತೆ. ರಾಜಕೀಯ ಸಾಮಾಜಿಕ ಒತ್ತಡ, ರಿಯಾಯಿತಿ, ಸಬ್ಸಿಡಿ ವಿಷಯದಲ್ಲಿ ಪಾತ್ರವನ್ನು ಹೊಂದ್ಕೊಂಡಿರುತ್ತೆ. ಕಾನೂನು ಪ್ರಕಾರ ನೇರ ನಿಗದಿ ಮಾಡುವ ಅಧಿಕಾರ ಕಡಿಮೆ ಆಗಿರುತ್ತೆ. ಕಾನೂನು ಏನು ಹೇಳುತ್ತಪ್ಪ ಅಂತಂದರೆ, ರಾಜ್ಯ ಸರ್ಕಾರಕ್ಕೆ ದರವನ್ನು ನಿಗದಿ ಮಾಡುವಂಥ ಅಧಿಕಾರ ಇರೋದಿಲ್ಲ. ಈ ಎಲ್ಲವನ್ನೂ ಇಟ್ಕೊಂಡು ಸಾಮಾನ್ಯ ಜನ ಪ್ರಶ್ನೆ ಮಾಡುವಂಥದ್ದು, ತೇಜಸ್ವಿ ಸೂರ್ಯ ಅವರೇ, ಮುಂದಿನ ಬಾರಿ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ಇದೇ ರೀತಿ ಹೋರಾಟವನ್ನು ಮಾಡಿ ಜನರ ಹೊರೆಯನ್ನು ನೀವು ತಗೊಳ್ತೀರಾ ಅಥವಾ ಜನರಿಗೆ ಯಾವ ರೀತಿಯಲ್ಲಿ ನೀವು ಸಹಾಯವನ್ನು ಮಾಡ್ತೀರಾ ಅನ್ನೋದು ಪ್ರಶ್ನೆ ಆಗಿದೆ.